ಹಾಯ್ ಫ್ರೆಂಡ್ಸ್, Ruchi Malenadu four ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಕ್ಕಿ ರೊಟ್ಟಿ ಕಳಲೆ ಸಾಂಬಾರು ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಮೊದಲಿಗೆ ಇಷ್ಟು ಕಳಲೆ ಸಿಕ್ಕಿತ್ತು, ಇಷ್ಟು ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಈ ಥರ ಹೆಚ್ಚಬೇಕು. ಹೆಚ್ಚೋದನ್ನು ನಾನು ವೀಡಿಯೋ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಪಲ್ಯ ಮಾಡಬೇಕಾದ್ರೆ ತೋರಿಸ್ತೀನಿ ಹೇಗೆ ಇದಕ್ಕೆ ಕಟ್ ಮಾಡೋದು ಅಂತೇಳಿ. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡಿ ಎರಡು ದಿನಗಳ ಕಾಲ ನೆನೆಸಿಡಬೇಕು. ನೀರು ಚೇಂಜ್ ಮಾಡ್ತಾ ಇರಬೇಕು. ಈ ಥರ ಸಣ್ಣದಾಗಿ ಹೆಚ್ಕೋಬೇಕು. ನಂತರ ಇದನ್ನು ಕ್ಲೀನಾಗಿ ಹಿಂಡ್ಬಿಟ್ಟು ಒಂದು ಕುಕ್ಕರಲ್ಲಿ ಕೂಗಿಸ್ಕೋಬೇಕು. ಫ್ರೆಂಡ್ಸ್, ನನ್ನ ರುಚಿ ಮಲೆನಾಡು ಚಾನಲ್ ಫೋರ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಹೊಸ ಚಾನಲನ್ನು ಪ್ರೋತ್ಸಾಹಿಸಿ. ಮತ್ತು ಇದಕ್ಕೆ ನೋಡಿ, ಸುಳ್ಯಕಾಳು ಅಂತಾರಲ್ಲ, ಬೀನ್ಸ್ ಕಾಳನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಬೀನ್ಸ್ ಕಾಳು, ಇದು ಮನೆಯದೇ ಕಾಳಾಗಿರೋದ್ರಿಂದ ಒಂದೊಂದು ಬೀನ್ಸು ಇದೆ. ಇದು ಕಾಳುಗಟ್ಟಿದೆ, ಇದು ಮನೆಯಲ್ಲೇ ಬೆಳೆದಿರೋಂಥದ್ದು. ಸ್ವಲ್ಪ ಕಾ ಈ ಥರ ಕಾಳು, ಇಲ್ಲ ಕಡಲೆಕಾಳು ಯೂಸ್ ಮಾಡ್ಬೋದು, ತಡ್ನಿಕಾಳು, ಹೆಸರು ಕಾಳು, ಯಾವುದಾದ್ರೂ ಕಾಳಾಗುತ್ತೆ. ನಿಮಗೆ ಹೇಗೆ ಯಾವುದು ಕಾಳು ಇಷ್ಟನೋ ಅದು ತೊಗೊಳ್ಳಿ. ನಮಗೆ ಇದಕ್ಕೆ ಕಳಲೆ ಜೊತೆ ಇದೇ ಕಾಳು ಚೆನ್ನಾಗುತ್ತೆ, ಹಾಗಾಗಿ ಇದನ್ನೇ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಹಿಡಿಯಷ್ಟು ಬೇಳೆನೂ ಸೇರಿಸ್ತೀನಿ. ಸಾರು ಸ್ವಲ್ಪ ಮಂದ ಬರಲಿಕ್ಕೋಸ್ಕರ ಅಷ್ಟೇ, ಗೊಜ್ಜು ಟೈಪಿಗೆ. ಇದು ಮನೆಯದೇ ಇತ್ತು, ಸ್ವಲ್ಪ ಇನ್ನೂ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಇಷ್ಟೇ ಎಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ, ತೊಳೆದ್ಬಿಟ್ಟು ಹಾಕ್ಕೊಳ್ತಿದ್ದೀನಿ. ಮತ್ತು ಒಂದು ಟೊಮೊಟೊನ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಇದು ಮಸಾಲೆಗೆ ಒಂದು ಟೊಮೊಟೊ ತೊಗೊಳ್ತೀನಿ, ಒಟ್ಟಿಗೆ ಎರಡು ಟೊಮೊಟೊ ಇಷ್ಟು ಇದಕ್ಕೆ ಬೇಕಾಗುತ್ತೆ. ನೋಡಿ, ಕಟ್ ಮಾಡಿ ಉಪ್ಪು ಹಾಕ್ಬಿಟ್ಟು ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ನೋಡಿ, ನಾಲ್ಕು ವಿಷಲ್ಲು ಕೂಗಿಸ್ಕೊಂಡಾದ ನಂತರ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಮಲೆನಾಡಲ್ಲಿ ಈ ಮಳೆ ಬಂತು ಅಂತಂದರೆ ರೊಟ್ಟಿ, ಕಳುಲೆ, ಕೆಸ ಇದು ಹೆಚ್ಚಾಗಿ ಬಳಸ್ತೀವಿ. ಯಾಕಂದರೆ ಮಳೆಯಲ್ಲಿ ಶೀತ ಕೋ ಇದಾಗಿರೋದ್ರಿಂದ ಇವೆಲ್ಲ ಬಾಯಿಗೆ ರುಚಿ ಕೊಡೋಂಥದ್ದು. ನಮ್ಮ ಮಲೆನಾಡು ಸೈಡು ತುಂಬ ವೆರೈಟಿ ಮಾಡ್ತಾರೆ. ಇದರಲ್ಲಿ ಪಲ್ಯನೂ ಮಾಡ್ತಾರೆ. ನೆಕ್ಸ್ಟ್ ಟೈಮು ಪಲ್ಯ ತೋರಿಸ್ತೀನಿ ಇದರಲ್ಲಿ ಕಡಲೆಕಾಳು ಹಾಕಿ. ನೋಡಿ, ಒಂದು ಚಿಟಿಕೆ ಅರಿಶಿನ, ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಹಾಕ್ಸ್ಕೊತೀನಿ. ಏನೇ ಆಗಲಿ ಮಳೆಯಲ್ಲಿ ಈ ಥರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಳುಲೆಯಲ್ಲಿ ಉಪ್ಪಿನಕಾಯಿನೂ ಹಾಕ್ತಾರೆ. ನೆಕ್ಸ್ಟ್ ಟೈಮ್ ಅದನ್ನು ತೋರಿಸ್ತೀನಿ ನಾನು ಸ್ನೇಹಿತರೆ. ಕಳಲೆ ಮತ್ತು ನಿಂಬೆ ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಹಾಕ್ತೀವಿ. ನೋಡಿ, ಇದಕ್ಕೆ ಒಂದು ಚಿಕ್ಕದಾಗಿ ಮಸಾಲೆ ರೆಡಿ ಮಾಡ್ಕೋಬೇಕು. ಒಂದು ಟೊಮೊಟೊ ರುಬ್ಲಿಕ್ಕೆ, ಒಂದು ಟೊಮೊಟೊ ಬೇಯಲಿಕ್ಕೆ ಹಾಕಿದ್ದೀನಿ. ಇದು ಒಂದು ಟೊಮೊಟೊ.
ಒಂದು ಐದರಿಂದ ಆರು ಬೆಳ್ಳುಳ್ಳಿ ಮತ್ತು ಚಕ್ಕೆ ತೊಗೊಂಡಿದ್ದೀನಿ. ಲವಂಗ ತೊಗೊಂಡಿಲ್ಲ, ಬರೀ ಚಕ್ಕೆ ಒಂದು ಒಂದು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಅದು ಕರಿಬೇವು, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ, ಇದು ಜೀರಿಗೆ ಒಂದು ಸ್ಪೂನಷ್ಟು. ಇದಕ್ಕೆ ನಾನು ಸಾಂಬಾರು ಪುಡಿ ಇಲ್ಲಿ ತೋರಿಸಿಲ್ಲ, ಸಾಂಬಾರು ಪುಡಿನ ಸೇರಿಸ್ಕೊಂಡಿದ್ದೀನಿ. ನಾವು ಹುಳಿ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ನಾನು ಇದಕ್ಕೆ ಹಾಕಿರೋದು. ಅಚ್ಕಾರದ ಪುಡಿ, ಅಚ್ಚ ಧನಿಯನ್ನು ಸಹ ಸೇರಿಸ್ಕೋಬೋದು ಈ ಮಸಾಲೆಗೆ. ನಾವು ಹುಳಿ ಪುಡಿ ಬಳಸೋದ್ರಿಂದ ಹುಳಿ ಪುಡಿ ಸೇರಿಸಿದ್ದೀನಿ, ಅದನ್ನು ಇಲ್ಲಿ ತೋರಿಸಿಲ್ಲ. ನೋಡಿ, ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಇದನ್ನೆಲ್ಲ ಹುರ್ಕೋಬೇಕು. ಒಂದು ಈರುಳ್ಳಿ, ಒಂದು ಟೊಮೆಟೊ, ಚಕ್ಕೆ ಮತ್ತು ತೆಂಗಿನಕಾಯಿ, ಜೀರಿಗೆ ಇದು. ಸ್ನೇಹಿತರೆ, ನಂದು Ruchi Malenadu ಫೋರ್ ಜೊತೆ ಆಶೀರ್ವಾದ್ ಫ್ಯಾನ್ಸಿ ಅನ್ನೋದೊಂದು ಚಾನಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಹುಳಿ ಪುಡಿ ಸೇರಿಸ್ತಾ ಇದ್ದೀನಿ. ಟೊಮೆಟೊ, ಈರುಳ್ಳಿ ಹಾಗೂ ಜೀರಿಗೆ ಹಾಕಿದ ನಂತರ ಹುಳಿ ಪುಡಿ ಒಂದು ಎರಡು ಸ್ಪೂನ್ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿನೂ ಸೇರಿಸಿದ್ದೀನಿ ಇದಕ್ಕೆ. ತೆಂಗಿನಕಾಯಿ ಬೇಕಾದರೆ ನೀವು ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು, ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಇದು ನಾವು ತೆಳು ಮಾಡೋದಿಲ್ಲ, ಗಟ್ಟಿ ಇರುತ್ತೆ ಸಾಂಬಾರು, ಗೊಜ್ಜು ಟೈಪ್ ಆಗುತ್ತೆ ರೊಟ್ಟಿಗೆ. ನೋಡಿ, ಒಂದು ಜಾರಲ್ಲಿ ಇದು ತಣ್ಣಗಾದ ನಂತರ ಇದು ಜಾರಲ್ಲಿ ರುಬ್ಕೊಬಿಟ್ಟು ಬರಬೇಕು. ಒಂದು ಐದು ನಿಮಿಷ ತಣ್ಣಗಾಗಿ ಬಿಟ್ಟ ಮೇಲೆ ರುಬ್ಕೊಬಿಟ್ಟು ಬರಬೇಕು. ಸ್ನೇಹಿತರೆ, ಆಶೀರ್ವಾದ್ ಫ್ಯಾನ್ಸಿ ಅನ್ನೋದು ನಮ್ಮದು ಸಕಲೇಶ್ಪುರದಲ್ಲಿರುವಂಥ ಶಾಪು. ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲಿರುವಂಥ ವೀಡಿಯೋಗಳನ್ನೆಲ್ಲ ನೋಡಿ ಕಮೆಂಟ್ ಮಾಡಿ. ವಾಟ್ಸಪ್ಪಲ್ಲಿ ಬೇಕಾ ನಮ್ಮ ಯಾವುದು ಬೇಕು ಅಂದರೆ ವಾಟ್ಸಪ್ಪಲ್ಲಿ ಇದು ಹಾಕಿದರೆ ಅದನ್ನು ನಾವು ಆನ್ಲೈನ್ ಮುಖಾಂತರನೂ ಕಳಿಸ್ಕೊಡ್ತೀವಿ. ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಬೆಳೆಸಿ ಸ್ನೇಹಿತರೆ. ಹಾಗೆ ನೋಡಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಇದು ಬೆಂದು ಈ ಥರ ಇದೆ. ಬೆಂದಾದ ನಂತರ ನೋಡಿ ಇದಕ್ಕೆ ಮಸಾಲೆನ ಸೇರಿಸ್ತಾ ಇದ್ದೀನಿ. ನೋಡಿ, ಕುದೀತಾ ಇದೆ ಇದು. ಇಷ್ಟೇ ಸ್ನೇಹಿತರೆ, ಇದರಲ್ಲಿ ಏನು ದೊಡ್ಡ ವಿಶೇಷ ಏನಿಲ್ಲ. ಕಳುಲೆ ಇದು ನಮಗೆ ಈ ಥರ ನೀರು ಸಾಂಬಾರು ಅಂದರೆ ರೊಟ್ಟಿಗೆ ಚೆಂದ. ಹುಡಿ ಪಲ್ಯನೂ ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ನಾನು. ಕೊಬ್ಬರಿ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಿಂಗೆ ಹಾಕೋದಿಲ್ಲ ಇದಕ್ಕೆ, ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಕೊನೆಗೆ ಒಗ್ಗರಣೆ ಆದಮೇಲೆ ಸೇರಿಸ್ತಾ ಇದ್ದೀನಿ. ನೋಡಿ, ಒಗ್ಗರಣೆ ಕೊಟ್ಟಿದ್ದೀನಿ. ಇಷ್ಟೇ ಸ್ನೇಹಿತರೆ, ಕಳಲೆ ಸಾಂಬಾರು ರೆಡಿ. ಇದಕ್ಕೊಂದು ರೊಟ್ಟಿ ಮಾಡಿಕೊಂಡ್ರೆ ಸೂಪರ್ ಕಾಂಬಿನೇಷನ್. ಒಗ್ಗರಣೆ ಆದ ನಂತರ ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಕಳಲೆ ಸಾಂಬಾರು, ಮಳೆಗಾಲದಲ್ಲಿ ಬಿಸಿ ಬಿಸಿ ಕಳಲೆ ಸಾಂಬಾರು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗಿಂತ ರೊಟ್ಟಿಗೆ ಚೆನ್ನಾಗುತ್ತೆ. ನೋಡಿ, ಸಾಂಬಾರು ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು.
ಇಷ್ಟೇ ಸ್ನೇಹಿತರೆ. ನಂತರ ಇದಕ್ಕೆ ರೊಟ್ಟಿ ಹೇಗೆ ಮಾಡೋದು, ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಕಳಲೆ ಸಾಂಬಾರಾದಮೇಲೆ ಅಕ್ಕಿ ರೊಟ್ಟಿ ಮಾಡೋಣ ನೋಡಿ. ರಾತ್ರಿ ಅನ್ನ ಮಿಕ್ಕಿದರೆ ಅದರಲ್ಲೂ ರೊಟ್ಟಿ ಮಾಡ್ಕೊಳ್ತೀವಿ. ಇದು ಬಿಸಿ ಅನ್ನ ಮಾಡ್ಕೊಂಡಿದ್ದೆ ನಾನು ಸ್ನೇಹಿತರೆ. ನೋಡಿ, ಬಿಸಿ ಅನ್ನ ಮಾಡಿಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ರೇಷನ್ ಅಕ್ಕಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಾವು ಸೋನಾ ಮಸೂರಿಲೆಲ್ಲ ಮಾಡಿದ್ರೆ ಒರಟಾಗುತ್ತೆ ನೋಡಿ. ರೇಷನ್ ಅಕ್ಕಿನ ಸೇ ಅದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಕ್ಲೀನಾಗಿ ನಾದ್ಕೋಬೇಕು ಸ್ನೇಹಿತರೆ. ಅನ್ನ ಅನ್ನ ಕಾಣಬಾರ್ದು, ಆ ಥರ ನಾದಬೇಕು. ಆವಾಗ ರೊಟ್ಟಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಿ ಮಿದಿಬೇಕು ನೋಡಿ. ಈ ಥರ ಉಂಡೆಗಳನ್ನು ಮಾಡಿಕೊಂಡು ಈ ಥರ ರೊಟ್ಟಿ ಮಿಷಿನಲ್ಲಿ ಪ್ರೆಸ್ ಮಾಡ್ಕೋಬೇಕು. ರೊಟ್ಟಿ ಕೈಯಲ್ಲೂ ಮಾಡ್ಬೋದು, ರೊಟ್ಟಿ ಮಿಷಿನಲ್ಲಿ ಕೈಯಲ್ಲೂ ಮಾಡ್ತೀವಿ, ರೊಟ್ಟಿ ಮಿಷಿನನ್ನು ಬಳಸ್ಬೋದು, ಯಾವುದಾದ್ರೂ ಸರಿ. ರೊಟ್ಟಿ ಮಿಷಿನಲ್ಲಾದರೆ ಬೇಗ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಬೇಗ ಇಟ್ಕೊಂಡಿರ್ತೀವಿ, ಕೆಲಸ ಬೇಗ ಆಗಬೇಕು ಅನ್ನೋದಕ್ಕೋಸ್ಕರ. ನೋಡಿ, ಹಂಚಲ್ಲಿ ಈ ಥರ ಬೇಯಿಸ್ಕೊಂಡು ಇನ್ನೊಂದು ಒಲೆಯಲ್ಲಿ ಹಾಗೆಯೇ ಬೇಯಿಸಿದರೆ ರೊಟ್ಟಿ ಉಬ್ಬುತ್ತೆ ನೋಡಿ. ಹೆಂಗೆ ಉಬ್ಬುತ್ತೆ ನೋಡಿ ಸ್ನೇಹಿತರೆ. ಅದಕ್ಕೆ ಹಿಟ್ಟನ್ನು ಚೆನ್ನಾಗಿ ನಾದಬೇಕು. ಅಕ್ಕಿನೂ ಅನ್ನನೂ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅನ್ನದ ಜೊತೆ ಕ್ಲೀನಾಗಿ ನಾದಿದರೆ ಈ ಥರ ಉಬ್ಬುತ್ತೆ ರೊಟ್ಟಿ. ಕೆಲವರು ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ. ನಮಗೆ ಅಕ್ಕಿ ಹಿಟ್ಟಲ್ಲಿ ಮಾಡಲ್ಲ, ನಾವು ಈ ಥರ ಮಾಡೋದು ನೋಡಿ ಸ್ನೇಹಿತರೆ. ಕಳಲೆ ಸಾಂಬಾರು, ಅಕ್ಕಿ ರೊಟ್ಟಿ, ತುಪ್ಪ ಇದ್ದರೆ ಸೂಪರ್ ಕಾಂಬಿನೇಷನ್ ಚಳಿಗೆ ಮಳೆಗೆ. ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಳಲೆನ ಸಣ್ಣದಾಗಿ ಹೆಚ್ಚಬೇಕು. ಕೆಲವರು ಆಲೂಗೆಡ್ಡೆ ಸೋರೆಕಾಯೆಲ್ಲ ಹೆಚ್ಚಿದಂಗೆ ದಪ್ಪ ದಪ್ಪ ಹೆಚ್ಚಿಬಿಟ್ಟು ಮಾಡಿರ್ತಾರೆ. ಆ ಥರ ಮಾಡಿದ್ರೆ ರುಚಿ ಸಿಗಲ್ಲ. ಈ ಥರ ಸಣ್ಣ ಸಣ್ಣದಾಗಿ ನಾವು ಇನ್ನು ನೆಕ್ಸ್ಟ್ ಟೈಮು ಹೇಗೆ ಅದನ್ನು ಕೊಚ್ಬಿಟ್ಟು ಮಾಡೋದು ಅನ್ನೋದು ತೋರಿಸ್ತೀನಿ. ವಿ ವಿಡಿಯೋ ನೋಡಿದ್ದಕ್ಕೆ thanks. Subscribe ಮಾಡಿ, ಕಮೆಂಟ್ ಮಾಡಿ, ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್.